ನನ್ನ ಹೆಸರು ಸುಜಾತ ಅಂತ. KRvastu ಸ್ವಾಮಿ ಗುರೂಜಿಗಳು ಬಂದಿದ್ರು. ನಾವಿಲ್ಲಿ ಹೋಟ್ಲು ನಡ್ಸ್ಕೊಂಡಿದ್ದೀವಿ.
ನಿಮ್ಮ ಹೆಸರು, ನಿಮ್ಮ ಊರು?
ಸ್ವಲ್ಪ ಸುಜಾತ ಅಂತ.
ನಿಮ್ಮ ಊರು?
ತೆರಕಣಾಂಬಿ.
ಯಾವುದು?
ತೆರಕಣಾಂಬಿ ಇದೇನೆ.
ಅದೇ ಅದೇ ಗುಂಡ್ಲುಪೇಟೆ ಐತಲ್ಲ.
ಗುಂಡ್ಲುಪೇಟೆ ತಾಲೂಕು ತೆರಕಣಾಂಬಿ. ಇಲ್ಲೇ ಹೋಟ್ಲು ನಡ್ಸ್ಕೊಂಡಿದೀವಿ. ಸ್ವಲ್ಪ ಎಲ್ಲ ನಮಗೆ ಪ್ರಾಬ್ಲಮ್ ಆಗಿತ್ತು ಹಣಕಾಸಿಂದು, ವ್ಯಾಪಾರದ್ದೆಲ್ಲ. ಗುರೂಜಿಗಳು ಒಂದು ಸಲಹೆ ಕೊಟ್ಟಿದ್ದಾರೆ.
ಅವ್ರು ಹೇಳಿದ್ದಕ್ಕೂ ನಿಮಗೂ ಏನ್ ಅನಿಸ್ತು?
ಯಾವ್ದು ಹೇಳಿ?
ನಾನು ಹೇಳಿದ್ನಲ್ಲ ಈಗ, ನಾನು ಹೇಳಿದ್ದಕ್ಕೂ ನಿಮಗೂ ತಾಳೆ ಇತ್ತ?
ಹಾ. ಅಲ್ಲ, ಇರೋ ಪರಿಸ್ಥಿತಿ ನೀವು ಹೇಳಿದ್ದೀರಾ.
100%?
ಖಂಡಿತ.
100% ಇತ್ತ?
200% ಹೇಳಿದ್ದೀರಾ ಕರೆಕ್ಟಾಗಿ.
ಕರೆಕ್ಟ್ ಆಗಿತ್ತಾ?
ಕರೆಕ್ಟ್ ಆಗಿತ್ತು.
ನಂಬಿಕೆ ಬಂತ?
ನಂಬಿಕೆ ಬಂತು.
ಓಕೆ.
ಮುಂದಕ್ಕೆ ವ್ಯವಸ್ಥೆ ಮಾಡೋಣ ಅಂತ ಅನ್ಕೊಂಡಿದ್ವಿ.
ಮಾಡ್ಬೇಕಂದ್ರೆ ಶ್ರಮ.
ಎಸ್, ನೋಡಿ ಇದನ್ನ ನೋಡಿ, ಏನೇನಿಲ್ಲ ಖರ್ಚು ನಿಮ್ದು.
ಶ್ರಮ ಬೇಕು. ಹ್ಮ್ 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 ಹ್ಮ್
ಇಲ್ಲಿ ಇಡ್ಲಿ ಮಾಡ್ತೀರಲ್ವಾ, ಇಲ್ಲಿ ಇಡ್ಲಿ ಮಾಡ್ತಾ ಇದ್ದೀರಾ. ಇಡ್ಲಿ ಮಾಡೋದನ್ನ ಈ ಮುಖದಲ್ಲಿ ಪಶ್ಚಿಮಾಭಿಮುಖವಾಗಿ ಮಾಡಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ? ಚಿಕ್ಕ ಹೋಟ್ಲಿದು, ಅರ್ಥ ಆಯ್ತಾ? ನಿಮ್ಮ ಹತ್ರ ದುಡ್ಡು ಬರ್ತಾ ಇಲ್ಲ, ನಿಂತ್ಕೊಳ್ತಾ ಇಲ್ಲ, ವ್ಯಯ ಜಾಸ್ತಿ ಆಗ್ತಾ ಐತೆ.
ಹೌದು. ಹ್ಮ್
ಅದಕ್ಕೋಸ್ಕರ ನಾನು ಹೇಳೋದು ಇಷ್ಟೇನೆ, ಇದನ್ನೆಲ್ಲ ಇದನ್ನ ಮಾಡೋದು ಈ ಕಡೆ ಮಾಡಿ ನೋಡಿ.
ಹ್ಮ್ ಹ್ಮ್
ಇಲ್ಲೆಲ್ಲ ಇದು ಮಾಡ್ತಾ ಇದ್ದೀರಾ.
ಹ್ಮ್
ಸೊ ಇದು ಮಾಡೋದನ್ನ ಸ್ವಲ್ಪ ಈ ಕಡೆ ಮಾಡ್ಕೊಳ್ಳಿ ಅಷ್ಟೇ.
ಈಗ
ಈ ಕಡೆ ಮಾಡ್ಕೊಂಡು ಈ ಕಡೆ ರೂಟ್ನಲ್ಲಿ ಓಡಾಡಿ ಓಡಾಡಿ ಒಂದು 15 ಡೇಸ್ ಅಥವಾ 20 ಡೇಸ್ನಲ್ಲಿ ನನಗೆ ಹೇಳಿ ಏನ್ ಅನಿಸುತ್ತೆ ಅಂತ.
ಹ್ಮ್ ಹ್ಮ್ ಸರಿ.
ಇದಕ್ಕೆಲ್ಲ ಒಂದು 1000ರಿಂದ 2000 ಖರ್ಚಾಗ್ಬೋದು.
ಹ್ಮ್ ನಂಬರ್ ಕೊಡಿ ಗುರುಜಿ, ಮಾಡ್ತೀನಿ.
1000ರಿಂದ 2000 ಖರ್ಚಾಗೋದು. ಅರ್ಥ ಆಯ್ತಾ? ಖರ್ಚು ಮಾಡ್ಕೊಳ್ಳಿ, ಇದನ್ನ ಸ್ವಲ್ಪ ಇಲ್ಲೆಲ್ಲ ಮಾಡ್ಕೊಳ್ಳಿ, ಇದೆಲ್ಲ ಮಾಡ್ಕೊಳ್ಳಿ. ಓಕೆನಾ?
ಸರಿ ಸರ್, ಆಯ್ತು sir.
Thank you ಅಮ್ಮ. ಓಕೆ, ಇದು ಮಾಡ್ಕೊಂಡ್ರೆ ಪಂಚಭೂತಗಳು ಸಹಕಾರ ಮಾಡ್ತಾವ ನಿಮಗೆ.
ಅಂದ್ರೆ ಸಪೋರ್ಟ್ ಬೇಕಲ್ಲ ಗುರುಗಳೇ, ಅದರಿಂದ.
ಅರ್ಥ ಆಯ್ತಾ?
ಗುರುಗಳೇ, 1000 ರೂಪಾಯಿ ನಡೀತಾ ಇಲ್ಲ ಗುರುಗಳೇ.
ನಿಮಗೆ ಸಂತೋಷ ಅನಿಸ್ತಾ? ನಿಮ್ಗೆ ಸಂತೋಷ ಅನಿಸ್ತಾ?
ಹ್ಞೂ, ಸಂತೋಷ ಆಯ್ತು ಗುರು, ಖುಷಿ ಆಯ್ತು.
ಸಂತೋಷ ಆಯ್ತಾ? ಓಕೆ ಅಮ್ಮ, thank you ಅಮ್ಮ.
ನಿಮ್ಮ ನಂಬರ್ ಕೊಡಿ, ನಾನು ಕಾಲ್ ಮಾಡ್ತೀನಿ.
ಓಕೆ ಅಮ್ಮ, thank you.